ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರನ್ನ ನನ್ನ ಮನದಲ್ಲಿ ಧ್ಯಾನಿಸುತ್ತಾ, ನಡೆದಾಡುವ ದೇವರೆಂದೇ ಖ್ಯಾತರಾಗಿರುವಂತಹ ಕನ್ನಡದ ಸಂತ, ಕಾಯಕ ಪರಿಣಾಮಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪಾದಾರವಿಂದಗಳಿಗೆ ಹಣೆಮಣಿದು, ಹಿರೇಮಠ ಸಂಸ್ಥಾನದ ಪೀಠಾಧ್ಯಕ್ಷರು, ಅನುಭವ ಮಂಟಪದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಸವಲಿಂಗ ಪಟ್ಟದೇವರನ್ನ ಪಾದಕ್ಕೆ ಹಣೆ ಮಣಿದು, ಅದೇ ರೀತಿಯಾಗಿ ಹಿರೇಮಠ ಸಂಸ್ಥಾನದ ಪೂಜ್ಯರಾಗಿರ್ತಕ್ಕಂತಹ ಶ್ರೀ ಗುರುಬಸವ ಪಟ್ಟದೇವರ ಪಾದಗಳಿಗೆ ಹಣೆ ಮಣಿದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಯುವ ಸಂಸದರು, ಬೀದರ್ ಕ್ಷೇತ್ರದ ಸಂಸದರಾಗಿರುವಂತಹ, ಅತ್ಯಂತ ಕಿರಿಯ ವಯಸ್ಸಿನಲ್ಲಿಯೇ ಭಾರತದ ಭೂಪಟದಲ್ಲಿಯೇ ಅತ್ಯಂತ ಕಿರಿಯ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಂಸದರು ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರೇ, ಅದೇ ರೀತಿಯಾಗಿ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಮತ್ತು ಇಂದು ಸನ್ಮಾನಕ್ಕೆ ಭಾಜನರಾಗಿರ್ತಕ್ಕಂತಹ ಶ್ರೀಮತಿ ಮಲ್ಲಮ್ಮ ಆರ್ ಪಾಟೀಲ್ ರವರೇ, ಅದರ ಜೊತೆಗೆ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ಹಾಗೂ ಮುಂದೆ ಮುಂದಿನ ಭಾಗದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಶರಣ ಶರಣೆಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಇಂದು ಈ ಹಿರೇಮಠ ಸಂಸ್ಥಾನದ ಅಡಿಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಜೊತೆಗೆ ಧಾತ್ರಿ ರಂಗ ಸಂಸ್ಥೆ ಸಿರಿಗೆರೆ ಕಲಾವಿದರಿಂದ ಸಂಸಾರದಲ್ಲಿ ಸನಿಪದ ನಾಟಕ ಸನಿದಪ್ಪ ನಾಟಕ ಇಲ್ಲಿ ಏರ್ಪಡಿಸಲಾಗಿದೆ.
ದೀಪಕ್ ಅಲ್ಲಿ ಕೆ ಡಿ ಗಣೇಶ್.
ಈ ಒಂದು ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸುತ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ರಾಷ್ಟ್ರಕವಿ ಕುವೆಂಪು ಹೇಳ್ತಾರೆ. ಅದರ ಜೊತೆಗೆ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ ಅಂತ ಹೇಳಿ ಕವಿವಾಣಿ ಹೇಳ್ತಾರೆ. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದು ಕನ್ನಡ, ಕನ್ನಡ ಕಸ್ತೂರಿ ಕನ್ನಡ ಅಂತ ಹೇಳಿ. ಇಂತಹ ಕವಿವಾಣಿಗಳಲ್ಲಿ ಕನ್ನಡದ ಮಹಿಮೆಯನ್ನು ನಾವು ನೋಡ್ತೇವೆ. ಪ್ರತಿ ವರ್ಷ ನವೆಂಬರ್ ತಿಂಗಳು ಬಂದಾಗ ನಾವೆಲ್ಲ ಕನ್ನಡಿಗರ ಹುಮ್ಮಸ್ಸು, ಉತ್ಸಾಹ ಪುಟಿದೇಳ್ತದೆ. ಯಾಕಂತಂದ್ರೆ ಇದು ನಮ್ಮ ತಾಯಿ ಭಾಷೆ, ನಮ್ಮ ಮಾತೃಭಾಷೆ. ನಾವು ಮಾತನಾಡ್ತಕ್ಕಂಥ ಮಾತು ಕನ್ನಡ. ಕನ್ನಡವೇ ಶ್ರೇಷ್ಠ, ಕನ್ನಡವೇ ಶ್ರೇಷ್ಠ ಅಂತ ಹೇಳಿ ನಾವಿಲ್ಲಿ ಹೇಳ್ತೀವಿ. ಅದ್ರ ಜೊತೆಗೆ ಜೆ ಪಿ ರಾಜರತ್ನಂರವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನರಕ ಕೇಳಿಸಿ, ನಾಲ್ಗೆ ಸೀಳ್ಸಿ, ಬಾಯಿ ಹೊಲಸಾಕಿದ್ರೂನೆ ಮೂಗ್ನಲ್ಲಿ ಕನ್ನಡ ಮಾತನಾಡ್ತೀನಿ, ನನ್ನ ಮನ್ಸ್ನಿ ಕಾಣೆ ಅಂತೇಳಿ ಹೇಳ್ತಾರೆ. ಅಂದ್ರೆ ಇವರ ಭಾವನೆ ಹೇಗಿದೆ ಅಂತಂದ್ರೆ, ನನ್ನನ್ನು ನರಕ ಕೇಳಿಸಿದ್ರು ಕೂಡ, ನಾಲ್ಗೆ ಸೀಳ್ಸಿದ್ರು ಕೂಡ, ಮತ್ತು ಬಾಯಿ ಹೊಲಿದ್ರು ಕೂಡ ನಾನು ನನ್ನ ಮೂಗಿನಲ್ಲಿ ಕನ್ನಡವನ್ನೇ ಮಾತನಾಡ್ತೀನಿ ಅನ್ನುವಂತಹ ಕನ್ನಡದ ಅಭಿಮಾನವನ್ನ ನಮ್ಮ ಜೆ ಪಿ ರಾಜಾರತ್ನಂರವರು ಹೇಳ್ತಾರೆ. ಅದೇ ರೀತಿಯಾಗಿ ಈ ಕನ್ನಡಕ್ಕೆ ಕೈ ಎತ್ತು ಅದು ಕಲ್ಪವೃಕ್ಷವಾಗುತ್ತದೆ ಅಂತ ಹೇಳಿ ಹೇಳ್ತಾರೆ. ಇಂಥ ಕನ್ನಡ ಭಾಷೆ ಹೇಗಿದೆ ಅಂತಂದ್ರೆ, ಈ ಕನ್ನಡ ಭಾಷೆ ಬಹಳ ಶ್ರೀಮಂತವಾದಂತಹ ಭಾಷೆ ಅಂತೇಳಿ ನಾವು ಇಲ್ಲಿ ಹೇಳ್ಬೋದಾಗಿದೆ. ಕೇವಲ ಕರ್ನಾಟಕದಲ್ಲಿ ಮಾತ್ರ ಕನ್ನಡ ಮಾತನಾಡ್ತಕ್ಕಂತಹ ಜನ ಇದ್ದಾರೆ ಅಂತ ಹೇಳಿ ನಾವು ಭಾವಿಸಬೇಕಾಗಿಲ್ಲ. ನಮ್ಮ ಭಾರತದ ಹಲವು ಹಲವಾರು ಪ್ರದೇಶಗಳಲ್ಲಿ, ಹಲವಾರು ರಾಜ್ಯಗಳಲ್ಲಿ ಕನ್ನಡ ಭಾಷೆಯನ್ನ ಆಡ್ತಕ್ಕಂಥ ಜನ ಇದ್ದಾರೆ. ಕೇವಲ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶಗಳಲ್ಲಿಯೂ ಕೂಡ ಕನ್ನಡ ಮಾತನಾಡ್ತಕ್ಕಂಥ ಅನೇಕ ಕನ್ನಡಿಗರು ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾರೆ. ಇಂಥ ನವೆಂಬರ್ ತಿಂಗಳಲ್ಲಿ ಹೊರದೇಶಗಳಲ್ಲಿಯೂ ಕೂಡ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿರೋದನ್ನ ನಾವು ನೋಡ್ತೀವಿ. ಜಗತ್ತಿನಲ್ಲಿ ಒಟ್ಟು ಇಪ್ಪತ್ತಾರು ಮಿಲಿಯನ್ ಜನ ಕನ್ನಡ ಮಾತನಾಡ್ತಕ್ಕಂಥವ್ರು ನಮಗೆ ನೋಡ್ಲಿಕ್ಕೆ ಸಿಗ್ತಾರೆ. ಪ್ರಪಂಚದಲ್ಲಿ ಹೆಚ್ಚು ಹೆಚ್ಚು ಮಾತನಾಡ್ತಕ್ಕಂತಹ ಭಾಷೆಗಳ ಪಟ್ಟಿಯಲ್ಲಿ ನಾವು ನೋಡೋದಾದ್ರೆ ನಮ್ಮ ಕನ್ನಡಕ್ಕೆ ಇಪ್ಪತ್ತೇಳನೇ ಸ್ಥಾನ ದೊರಕಿದೆ ಅಂತ ಹೇಳಿ ನಾವು ಹೇಳ್ತೀವಿ. ಅಷ್ಟು ಜನ ನಾವು ಕನ್ನಡವನ್ನ ಮಾತನಾಡೋರು ಇದ್ದೇವೆ ಅಂತ ಹೇಳಿ. ಕನ್ನಡ ಭಾಷೆ ಇವತ್ತು ನಿನ್ನೆದಲ್ಲ. ಈ ಭಾಷೆ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಇರ್ತಕ್ಕಂತಹ ಕನ್ನಡ ಭಾಷೆ. ಇದಕ್ಕೆ ಉನ್ನತವಾಗಿರ್ತಕ್ಕಂತಹ ಅನೇಕ ಇತಿಹಾಸ ನಾವೆಲ್ಲ ನೋಡ್ತೀವಿ. ಅದೇ ರೀತಿಯಾಗಿ ಭಾರತದ ದೇಶದ ಇಪ್ಪತ್ತೆರಡು ಅಧಿಕೃತ ಭಾಷೆಗಳಲ್ಲಿ ನಮ್ಮ ಕನ್ನಡ ಭಾಷೆ ಇಪ್ಪತ್ತೆರಡನೇ ಭಾಷೆಗಳಲ್ಲಿ ಅದು ಕೂಡ ಒಂದಾಗಿದೆ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದಾಗಿದೆ. ಅದರ ಜೊತೆಗೆ ನಾವು ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ಮತ್ತೊಂದು ವಿಷಯ ಏನಂತಂದ್ರೆ, ನಾವೆಲ್ಲರೂ ಭಾರತ ದೇಶದ ಕರೆನ್ಸಿಗಳನ್ನ ನೋಡ್ತೇವೆ, ನೋಟುಗಳನ್ನ ನೋಡ್ತೇವೆ. ಆ ನೋಟುಗಳಲ್ಲಿ ಹದಿನೈದು ಭಾಷೆಗಳ ಪೈಕಿ ಮೇಲಿಂದ ಎಣಿಸಿದ್ರೆ ನಮ್ಮ ಕನ್ನಡಕ್ಕೆ ನಾಲ್ಕನೇ ಸ್ಥಾನವನ್ನ ಸಿಕ್ಕಿದೆ. ಅದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ತರ್ತಕ್ಕಂಥ ಮಾತಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು. ಈ ಕನ್ನಡ ಭಾಷೆ ಹೇಗಿದೆ ಅಂತಂದ್ರೆ ಬಹಳ ಸುಂದರವಾಗಿರ್ತಕ್ಕಂತಹ, ಅದ್ಭುತವಾಗಿರ್ತಕ್ಕಂತಹ ಭಾಷೆ, ಸರಳವಾಗಿರ್ತಕ್ಕಂತಹ ಭಾಷೆ, ಅಷ್ಟೇ ಮನಸ್ಸಿಗೆ ಆತ್ಮಕ್ಕೆ ಒಂದು ಅಸ್ಮಿತೆಯನ್ನು ಕೊಡ್ತಕ್ಕಂತಹ ಭಾಷೆ ಇದಾಗಿದೆ ಅಂತ ಹೇಳಿ ಹೇಳ್ಬೋದು. ಯಾಕಂತಂದ್ರೆ ಈ ಭಾಷೆ ಏನಂತಂದ್ರೆ ಅಷ್ಟು ನಿಖರವಾಗಿರ್ತಕ್ಕಂತಹ ಶಬ್ದಗಳು ನಾವು ನೋಡ್ತೀವಿ. ಹೇಗಂತಂದ್ರೆ ಒಂದೇ ಉದಾಹರಣೆ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಅಕ್ಕ ಅಂತ ಹೇಳಿ ನಾವು ಕನ್ನಡದಲ್ಲಿ ಹೇಳ್ತೀವಿ, ತಂಗಿಗೆ ತಂಗಿ ಅಂತ ಹೇಳಿ ಹೇಳ್ತೀವಿ. ಆದ್ರೆ ಆಂಗ್ಲ ಭಾಷೆಯಲ್ಲಿ ಇದಕ್ಕೆ ಒಂದೇ ಶಬ್ದ ಬಳಸ್ತಾರೆ, ಅದು ಸಿಸ್ಟರ್ ಅಂತ ಹೇಳಿ. ಆ ಸಿಸ್ಟರ್ ಅಂದ್ರೆ ಅಕ್ಕ ಅಂತ ಹೇಳ್ಬೋದು, ಸಿಸ್ಟರ್ ಅಂದ್ರೆ ತಂಗಿ ಅಂತ ಹೇಳ್ಬೋದು. ಸಿಸ್ಟರ್ ಅಂತಂದ್ರೆ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ದಾದಿಯರಿಗೂ ಕೂಡ ನಾವು ಸಿಸ್ಟರ್ ಅಂತ ಕರಿತೀವಿ. ಆದ್ರೆ ಇದು ಹಾಗಲ್ಲ. ಕನ್ನಡಕ್ಕೆ ಅದರದ್ದೇ ಆಗಿರ್ತಕ್ಕಂತಹ ನಿಖರವಾಗಿರ್ತಕ್ಕಂತಹ ಅರ್ಥ ಬರ್ತಕ್ಕಂಥ ಶಬ್ದಗಳು ಈ ಕನ್ನಡದಲ್ಲಿ ಇವೆ ಅಂತ ಹೇಳಿ ನಾವು ಹೇಳ್ತೀವಿ.
ಅದೇ ರೀತಿಯಾಗಿ ಕನ್ನಡಕ್ಕೆ, ಕನ್ನಡ ಭಾಷೆಗೆ ನಮ್ಮ ಭಾರತ ದೇಶದ ರಸರು ಆಚಾರ್ಯರಾಗಿರ್ತಕ್ಕಂತಹ ವಿನೋಬಾ ಭಾವೆಯವರು ಈ ಕನ್ನಡ ಭಾಷೆಗೆ ಏನ್ ಹೇಳಿದ್ದಾರೆ ಅಂತಂದ್ರೆ, ಈ ಕನ್ನಡ ಭಾಷೆ ಎಲ್ಲ ಲಿಪಿಗಳ ರಾಣಿ ಭಾಷೆಯಾಗಿದೆ ಅಂತ ಹೇಳಿ ಕೂಡ ಇದಕ್ಕೆ ಹೆಸರಿಸಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ನಾವು ಕನ್ನಡಿಗರು ಮತ್ತಷ್ಟು ಅಭಿಮಾನ ಪಡ್ತಕ್ಕಂಥದ್ದು ಏನು ಅಂತಂದ್ರೆ, ನಮ್ಮ ದೇಶದವರಲ್ಲ, ಬೇರೆ ದೇಶದವರು ನಮ್ಮ ದೇಶಕ್ಕೆ ಬಂದು ಕನ್ನಡ ಮಾತನಾಡ್ತಕ್ಕಂತಹ ಪ್ರದೇಶಗಳಲ್ಲಿ ಓಡಾಡಿ ತಿರುಗಾಡಿ ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನು ಅರಿತುಕೊಂಡು ಕನ್ನಡ ಭಾಷೆಗೆ ಬೇಕಾಗಿರ್ತಕ್ಕಂತಹ ಒಂದು ವ್ಯಾಕರಣದ ಶಬ್ದಕೋಶವನ್ನ ಕೊಟ್ಟಿರ್ತಕ್ಕಂತಹ ಶ್ರೇಯಸ್ಸು ಯಾರಿಗೆ ಸಲ್ತಂತಂದ್ರೆ ಅದು ಜರ್ಮನ್ ದೇಶದ ಫರ್ಡಿನೆಂಡ್ ಕಿಟ್ಟಲ್ ಅವರಿಗೆ ಆ ಒಂದು ಶ್ರೇಯಸ್ಸು ಸಲ್ತದೆ. ಅದಕ್ಕೆ ನಾವೆಲ್ಲ ಹೆಮ್ಮೆ ಪಡಬೇಕು ಅಂತ ಹೇಳಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಹೀಗಾಗಿ ಯಾವಾಗಲೂ ಈ ಒಂದು ಕನ್ನಡ ಭಾಷೆ ಶ್ರೇಷ್ಠವಾದಂತಹ ಭಾಷೆ, ನಮ್ಮ ತಾಯಿ ಭಾಷೆ. ಈ ಕನ್ನಡ ಭಾಷೆಯಲ್ಲಿ ರಚಿಸಿರ್ತಕ್ಕಂಥ ಸಾಹಿತ್ಯ ಕ್ಷೇತ್ರಕ್ಕೆ ಒಟ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. ಅದು ಕೂಡ ನಾವು ಹೆಮ್ಮೆ ಪಡ್ತಕ್ಕಂಥ ವಿಷಯ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದು. ಅದರ ಜೊತೆಗೆ ಇಲ್ಲಿ ಭಾಷಾ ಒಂದು ಸ್ವಾಭಿಮಾನವನ್ನು ನಾವು ತೋರಿಸ್ಬೇಕಂತ ಹೇಳಿದ್ರೆ ನಮ್ಮಲ್ಲಿ ಯಾವ ರೀತಿ ಅಂತಂದ್ರೆ, ನಮ್ಮ ಕನ್ನಡಿಗರು ಅಷ್ಟೇ ತಾಳ್ಮೆವಂತರು ಮತ್ತು ಸಹನಾವಂತರು ಮತ್ತು ಇನ್ನೊಬ್ಬರನ್ನ ಪ್ರೀತಿಸ್ತಕ್ಕಂಥವ್ರು ಕೂಡ ನಾವು ಆಗಿದ್ದೇವೆ. ಅದ್ರ ಜೊತೆಗೆ ದ ರಾ ಬೇಂದ್ರೆಯವರು ಅವರ ಮನೆ ಮಾತು ಮರಾಠಿ, ಮರಾಠಿ ಭಾಷಿಕರಾಗಿದ್ರು ಕೂಡ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಕೃಷಿ ಮಾಡಿರೋದಕ್ಕಾಗಿ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಿ ನಾವಿಲ್ಲಿ ಹೇಳ್ತೀವಿ. ಅದ್ರ ಜೊತೆಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಮಾತೃಭಾಷೆ ತಮಿಳಾಗಿತ್ತು. ತಮಿಳಾದ್ರೂ ಕೂಡ ಅವರಿಗೆ ಏನಪ್ಪ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಿ ನಾನಿಲ್ಲಿ ಹೇಳ ಬಯಸ್ತೇನೆ. ಹೀಗೆ ಕನ್ನಡ ಭಾಷೆ ತನ್ನದೇ ಆಗಿರ್ತಕ್ಕಂತಹ ಒಂದು ಹಿರಿಮೆಯನ್ನ ಹೊಂದಿದೆ ಅಂತ ಹೇಳಿ ಇಲ್ಲಿ ಹೇಳ್ಬೋದು. ಅದ್ರ ಜೊತೆಗೆ ನಮ್ಮ ಭಾಲ್ಕಿ ಕ್ಷೇತ್ರದ ಅಷ್ಟೇ ಅಲ್ಲ, ಇಡೀ ನಾಡಿನಾದ್ಯಂತ ಕನ್ನಡಕ್ಕಾಗಿ ನಿಜಾಮರ ಕಾಲದಲ್ಲಿ ಯಾರಾದರೂ ಹೋರಾಟ ಮಾಡಿದ್ದಾರೆ ಅಂತಂದ್ರೆ ನಮ್ಮ ನಡೆದಾಡುವ ದೇವರಾಗಿರ್ತಕ್ಕಂತಹ ಡಾಕ್ಟರ್ ಚನ್ನಬಸವಪಟ್ಟ ದೇವರನ್ನು ನಾವಿಲ್ಲಿ ನೆನೆಸಲೇಬೇಕಾಗ್ತದೆ. ಯಾಕಂತಂದ್ರೆ ಅವರು ಕನ್ನಡಕ್ಕಾಗಿ ಬಹಳಷ್ಟು ದುಡಿದಿದ್ದಾರೆ. ಬೇರೆ ಭಾಷೆಗಳ ಒಡೆತನದಿಂದ ಕಮರಿ ಹೋಗಿರ್ತಕ್ಕಂತಹ ಕನ್ನಡ ಭಾಷೆಗೆ ನಿಜವಾಗಿಯೂ ಕಾಯಕಲ್ಪವನ್ನು ನೀಡಿದವರು ಯಾರಾದ್ರಿದ್ರೆ ಅದು ನಮ್ಮ ಡಾಕ್ಟರ್ ಚನ್ನಬಸವಪಟ್ಟ ದೇವರು ಅಂತ ಹೇಳಿ ನಾವು ಎದೆ ತುಂಬಿ ಹೇಳಬೇಕಾಗ್ತದೆ. ಅವರ ಕನ್ನಡ ಪ್ರೇಮ ಹೇಗಿತ್ತು ಅಂತಂದ್ರೆ, ಅವರು ಪ್ರಾರಂಭದಲ್ಲಿ ಮೋಡಿ ಭಾಷೆಯನ್ನ ಮೋಡಿ ಭಾಷೆಯಲ್ಲಿ ಕನ್ನಡ ಭಾಷೆಯನ್ನು ಬರೀತಿದ್ರು ಅಂತ, ಮೋಡಿ ಭಾಷೆಯಲ್ಲಿ ಕನ್ನಡವನ್ನ ಬರೀತಿದ್ರು ಅಂತ ಹೇಳಿ ನಾವು ಇಲ್ಲಿ ಹೇಳ್ಬೋದು. ಅದ್ರ ಜೊತೆಗೆ ಮೈಸೂರಿನಿಂದ ಪ್ರಕಟವಾಗ್ತಕ್ಕಂತಹ ಮೈಸೂರು ಸ್ಟಾರ್ ಎನ್ನುವಂತಹ ಕನ್ನಡ ಪತ್ರಿಕೆಯನ್ನ ತರಿಸ್ಕೊಂಡು ಅವರು ಓದ್ತಾ ಇದ್ರು. ಅಷ್ಟು ಅವರ ಕನ್ನಡ ಪ್ರೇಮ ನಾವಿಲ್ಲಿ ನೋಡ್ತೀವಿ. ಅದ್ರ ಜೊತೆಗೆ ಒಂದ್ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮೋರ್ಗಿಯಲ್ಲಿ ಶಾಂತಿವರ್ಧಕ ಗುರುಕುಲಾಶ್ರಮವನ್ನ, ಕನ್ನಡ ಶಾಲೆಯನ್ನ ತೆರೆದಿರ್ತಕ್ಕಂಥ ಕೀರ್ತಿ ಅವರದಾಗಿದೆ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದಾಗಿದೆ. ಇಷ್ಟೇ ಅಲ್ಲ, ನಿಜಾಮನ ಆಡಳಿತ ಕಾಲದಲ್ಲಿ ಆಡಳಿತ ಭಾಷೆ ಉರ್ದು ಆಗಿತ್ತು. ಕನ್ನಡ ಭಾಷೆಗೆ ಅಷ್ಟು ಪ್ರಾಮುಖ್ಯತೆ ಇದ್ದಿರಲಿಲ್ಲ. ಅಂತ ಸಂದರ್ಭದಲ್ಲಿ ಪೂಜ್ಯರು ಹೊರಗಡೆ ಉರ್ದು ಪಾಠಶಾಲೆ ಎಂದು ನಾಮಫಲಕ ಹಾಕಿ ಒಳಗಡೆ ಕನ್ನಡ ಕಲಿಸಿರ್ತಕ್ಕಂಥ ಕೀರ್ತಿ ಅವರದಾಗಿದೆ ಅಂತ ಹೇಳಿ ನಾನಿಲ್ಲಿ ಹೇಳುವುದಾಗಿದೆ. ಇಷ್ಟೇ ಅಲ್ಲ, ಕರ್ನಾಟಕ ಏಕೀಕರಣದ ಸಂದರ್ಭದಲ್ಲಿ ಈ ಒಂದು ಭಾಗ, ಸೋಲಾಪುರ ಭಾಗ, ಈ ಭಾಗ ನಮ್ಮ ಕರ್ನಾಟಕದಲ್ಲಿ ಉಳಿಬೇಕು ಅಂತ ಹೇಳಿ ಏಕೀಕರಣದ ಸಂದರ್ಭದಲ್ಲಿ ಹೋರಾಟ ಮಾಡಿರ್ತಕ್ಕಂಥವ್ರು ಅವರು. ಅವರು ಎರಡ್ ಸಾವಿರದ ಕಮಲ್ ನಗರದಲ್ಲಿ ಒಂದ್ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕಮಲ್ ನಗರದಲ್ಲಿ ಎಲ್ಲ ಕನ್ನಡಿಗರ ಮನಸ್ಸುಗಳನ್ನು ಸೇರಿಸಿ ರೈಲು ರೋಕೋ ಚಳವಳಿಯನ್ನು ಮಾಡಿರ್ತಕ್ಕಂಥದ್ದು ಕೂಡ ನಾವು ಯಾರು ಮರೆಯುವ ಹಾಗಿಲ್ಲ ಅಂತ ಹೇಳಿ ಇಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಅವರ ಈ ಒಂದು ಕನ್ನಡ ಪರ ಚಟುವಟಿಕೆಗಳನ್ನು ನೋಡಿ ಅಂದಿನ ಎರಡ್ ಸಾವಿರದ ಆರರ ಕರ್ನಾಟಕ ಸರ್ಕಾರವು ನಮ್ಮ ಈ ಹಿರೇಮಠ ಸಂಸ್ಥಾನಕ್ಕೆ ಕರ್ನಾಟಕ ಏಕೀಕರಣ ಪುರಸ್ಕಾರ ಕೂಡ ಕೊಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಹೀಗಾಗಿ ಈ ಪೂಜ್ಯರು ಇಂತಹ ಕನ್ನಡದ ಸೇವೆ ಜೊತೆಗೆ ವಚನ ಸಾಹಿತ್ಯವನ್ನು ಕೂಡ, ಬಸವ ತತ್ವವನ್ನು ಕೂಡ, ಶರಣ ಸಂಸ್ಕೃತಿಯನ್ನು ಕೂಡ ನಾಡಿನ ಜನಮನಕ್ಕೆ ತಲುಪಿಸ್ತಕ್ಕಂಥ ಒಳ್ಳೆಯ ಕಾರ್ಯವನ್ನ ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ನಾವು ಎಷ್ಟೇ ಋಣಿಯಾದ್ರೂ ಕೂಡ ಅದು ಕಡಿಮೆ ಅಂತ ಹೇಳಿ ನಾವಿಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಇಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಏಕೀಕರಣಕ್ಕಾಗಿ ನಮ್ಮ ಬಾಲ್ಕಿಯ ಅನೇಕರು ಏನಪ್ಪ ಹೋರಾಟದಲ್ಲಿ ತಮ್ಮ ಪಾತ್ರವನ್ನ ನಿರ್ವಹಿಸಿದ್ದಾರೆ. ನಮ್ಮ ಲೋಕನಾಯಕರಾಗಿರ್ತಕ್ಕಂತಹ ಮತ್ತು ಈಗಿನ ಸಚಿವರಾಗಿರ್ತಕ್ಕಂತಹ ಈಶ್ವರ್ ಖಂಡ್ರೆಜಿಯವರ ಪೂಜ್ಯ ತಂದೆಯವರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಭೀಮಣ್ಣ ಖಂಡ್ರೆ ಅವರು ಕೂಡ ಈ ಒಂದು ಏಕೀಕರಣದ ಸಂದರ್ಭದಲ್ಲಿ ತಮ್ಮ ಅಹರ್ನಿಶಿ ದುಡಿದು ನಮ್ಗೆ ಏನಪ್ಪ ಈ ಭಾಗವನ್ನ ಕರ್ನಾಟಕದಲ್ಲಿ ಉಳಿಸಿಕೊಳ್ಳುವಲ್ಲಿ ತಮ್ಮದೇ ಆದಂತಹ ಒಂದು ಸೇವೆಯನ್ನು ಸಲ್ಲಿರ್ತಕ್ಕಂಥದ್ದು ನಾವಿಲ್ಲಿ ಮರೆ ಮರೆಯುವ ಹಾಗಿಲ್ಲ. ಅದ್ರ ಜೊತೆಗೇನೆ ಸಿದ್ಧಲಿಂಗಪ್ಪ ಕಾಕನಾಳಿ ಅವರಾಗಿರ್ಬೋದು, ರಾಯ ಕಾಶಿರಾಯ ದೇಶಮುಖ್ರವರಾಗಿರ್ಬೋದು, ಇಂಥ ಅನೇಕರು, ಜಯದೇವಿ ತಾಯಿ ಲಿಗಾಡಿಯವರಾಗಿರ್ಬೋದು, ಅನೇಕರು ಈ ಒಂದು ಕರ್ನಾಟಕದ ಏಕೀಕರಣಕ್ಕೆ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರನ್ನು ನಾವು ಮರೆಯುವ ಹಾಗೆ ಇಲ್ಲ ಅಂತ ಹೇಳಿ ಇಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಅದರ ಜೊತೆಗೇನೆ ಇಡೀ ನಾಡಿನಲ್ಲಿ ನಮ್ಮ ಬಾಲ್ಕೆ ಹಿರೇಮಠ ಅಂತಂದ್ರೆ ಅದು ಕನ್ನಡದ ಮಠವೆಂದೇ ಪ್ರಖ್ಯಾತಿಯಾಗಿದೆ. ಈಗಿರ್ತಕ್ಕಂಥ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂತಹ ಬಸವಲಿಂಗ ಪಟ್ಟದೇವರು ಕೂಡ ಅಷ್ಟೇ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಬಸವ ತತ್ವವನ್ನ ಪಸರಿಸುವಲ್ಲಿ, ವಚನ ಸಂಸ್ಕೃತಿಯನ್ನ ಪಸರಿಸುವಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಕೊಡುಗೆಯನ್ನ ಅವರು ನೀಡುತ್ತಾ ಬಂದಿದ್ದಾರೆ. ಅವರ ಕೀರ್ತಿ ಅಪಾರವಾಗಿದ್ದು, ಅವರು ಕೂಡ ನಾಡೋಜ ಪ್ರಶಸ್ತಿಗೆ ಭಾಜನರಾಗಿದ್ದು ನಮ್ಮ ಕನ್ನಡಿಗರ ಹೆಮ್ಮೆಯ ಸಂತರಾಗಿದ್ದಾರೆ ಅಂತ ಹೇಳಿ ನಾನಿಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಅವರ ಹಾದಿಯಲ್ಲಿಯೇ ಈಗ ಇರ್ತಕ್ಕಂತಹ ಪೀಠಾಧ್ಯಕ್ಷರಾಗಿರ್ತಕ್ಕಂತಹ ಗುರುಬಸವ ಪಟ್ಟದೇವರು ಕೂಡ ತಮ್ಮ ಅವಿಸ್ಮರಣೀಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯಾವುದೇ ಕನ್ನಡದ ಕಾರ್ಯಕ್ರಮವಿರಲಿ ಅವರು ದಾಪುಗಾಲು ಹಾಕುತ್ತಾ ನಮ್ಮೊಂದಿಗೆ ಬೆನ್ನು ತಟ್ಟುತ್ತಾರೆ. ಯಾವತ್ತು ಕನ್ನಡದ ಕೆಲಸಕ್ಕೆ ಅವರು ಪ್ರೋತ್ಸಾಹ ನೀಡುತ್ತಾರೆ. ಅಂತ ಗುರುಬಸವ ಪಟ್ಟದೇವರು ಕೂಡ ಈ ಒಂದು ಹಿರೇಮಠ ಸಂಸ್ಥಾನದ ಹಿರಿಮೆ ಗರಿಮೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
ಹೀಗಾಗಿ ಈ ಕನ್ನಡದ ಮಠ ಎಂದೇ ಖ್ಯಾತರಾಗಿರ್ತಕ್ಕಂತಹ ಈ ಹಿರೇಮಠ ಸಂಸ್ಥಾನದ ಕೀರ್ತಿ ಅದು ನಮಗೆಲ್ಲರಿಗೂ ಹೆಮ್ಮೆ. ಇಂತಹ ಪೂಜ್ಯರು ನಮಗೆ ಗುರುಗಳಾಗಿ ಸಿಕ್ಕಿರ್ತಕ್ಕಂಥದ್ದು ಕೂಡ ಅಷ್ಟೇ ಏನಪ್ಪ ನಾವು ಪುಣ್ಯವಂತರು ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಹೀಗಾಗಿ ಈ ಹಿರೇಮಠ ಸಂಸ್ಥಾನ ಅನೇಕ ವರ್ಷಗಳಿಂದ ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯನ್ನ ಆಚರಿಸಿಕೊಂಡು ಬಂದಿದೆ. ಇವತ್ತು ಕೂಡ ಏನಪ್ಪ ಅಂದ್ರೆ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಪೂಜ್ಯರಿಗೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಅವರಿಗೆ ಅನಂತ ಅನಂತ ಏನಪ್ಪ ಅಂದ್ರೆ ಕೋಟಿ ನಮನಗಳನ್ನು ಕೂಡ ನಾನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯರೇ, ಈ ಕನ್ನಡ ಭಾಷೆಯನ್ನು ಉಳಿಸಲಿಕ್ಕೆ ನಾವು ನೀವೆಲ್ಲ ಕಂಕಣಬದ್ಧರಾಗಿರಬೇಕು. ಅದಕ್ಕೆ ಹೆಚ್ಚಾಗಿ ಏನು ಶ್ರಮ ವಹಿಸಬೇಕಾಗಿಲ್ಲ. ನಮ್ಮ ಎದುರು ಯಾರು ಬರ್ತಾರೆ ಅವರೊಂದಿಗೆ ನಾವು ಕನ್ನಡದಲ್ಲಿ ಮಾತನಾಡಿದರೆ ಸಾಕು. ಪ್ರತಿಯೊಬ್ಬ ಮನೆಯಲ್ಲಿ ಕನ್ನಡದ ದೀಪ ಬೆಳಗಿಸುವಂತ ಕೆಲಸ ನಾವೆಲ್ಲರೂ ಕನ್ನಡಿಗರಾಗಿ ಮಾಡೋಣ ಅಂತ ಹೇಳ್ತಾ, ಈ ಒಂದು ವೇದಿಕೆಯಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಆಯೋಜಕರಿಗೆ ಹಾಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಧನ್ಯವಾದಗಳು.
ಪ್ರತಿಯೊಬ್ಬರ ಮನೆಯಲ್ಲಿಯೂ ಕನ್ನಡದ ದೀಪ ಬೆಳಗಲಿ ಅನ್ನುವಂಥ ಮಾತನ್ನ ತಿಳಿಸಿ, ಇಲ್ಲಿವರೆಗೆ ಕಾರ್ಯಕ್ರಮದ ವೇದಿಕೆ ಮೇಲೆ ಮಾತನಾಡಿರುವಂತಹ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶರಣ ನಾಗಭೂಷಣ್ ಮಾಮಡಿ ಸರ್ ಅವರಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನ ತಿಳಿಸಿ, ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿರುವಂತಹ ನಮ್ಮ ಯುವ ಸಂಸದರಾದ ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಸರ್ ಅವರಲ್ಲಿ ವಿನಂತಿಸ್ತೇನೆ. ತಾವು ಇದೀಗ ನುಡಿಪೀಠಕ್ಕೆ ಆಗಮಿಸಿ ಉದ್ಘಾಟನೆಯ ನುಡಿಗಳನ್ನ ನುಡಿಲಿಕ್ಕೆ ಅವರಿಗೆ ಆಮಂತ್ರಣ.